ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಮಹಿಳಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ವರಿ. ಇಂದು ನಾವು ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠ ಮಂತ್ರಾಲಯಕ್ಕೆ ಭೇಟಿ ನೀಡಿದ್ದೇವೆ. ಆ, ತಮ್ಮೆಲ್ಲರಿಗೂ ಸಹ ರಾಘವೇಂದ್ರ ಸ್ವಾಮಿ ಅಂದ್ರೆ ಇಷ್ಟ ಅಂತ ಅನ್ಕೊಂತೀನಿ. ನನಗೂ ಕೂಡ ತುಂಬಾ ಇಷ್ಟ. ನನ್ನ ತಂದೆಯವರಿಗೂ ಸಹ ಅವ್ರ ಇಷ್ಟ ದೇವರು. ಸೊ ಇವತ್ತು ಯಾಕೋ ರಾಯರು ತುಂಬಾ ನೆನಪಾದ್ರು, ಹಾಗಾಗಿ ಮಂತ್ರಾಲಯಕ್ಕೆ ಬಂದಿದ್ದೀವಿ. ನೋಡೋಣ ಹಾಗಿದ್ರೆ ಮಠ ಹೇಗಿದೆ ಅಂತ ಇವಾಗ ಬನ್ನಿ ನನ್ನ ಜೊತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕಲಿಯುಗದ ಕಲ್ಪವೃಕ್ಷ ಕಾಮಧೇನುವಾದ ಶ್ರೀ ಗುರು ರಾಘವೇಂದ್ರ ಅವರ ಒಂದು ಇತಿಹಾಸವನ್ನು ನೋಡುವುದಾದರೆ, ರಾಘವೇಂದ್ರ ಸ್ವಾಮಿಯವರ ಮೂಲ ಹೆಸರು ವೆಂಕಣ್ಣ ಭಟ್ಟರು. ಇವರು ತಮಿಳುನಾಡಿನ ಭುವನಗಿರಿಯಲ್ಲಿ ತಿಮ್ಮಣ್ಣ ಭಟ್ಟರು ಮತ್ತು ಗೋಪಿಕಾಂಬ ದಂಪತಿಗಳಿಗೆ ಎರಡನೇ ಸಂತಾನವಾಗಿ ಜನಿಸಿದರು. ಕ್ರಿಸ್ತಶಕ ಹದಿನೈದು ನೂರ ತೊಂಬತ್ತೈದು ಅಥವಾ ಹದಿನಾರು ನೂರ ಒಂದರಲ್ಲಿ ಜನಿಸಿದರೆಂಬ ಗೊಂದಲವಿದೆ. ಇವರು ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದಿಂದ ಜನಿಸಿದ ಕಾರಣ ಇವರನ್ನು ವೆಂಕಟನಾಥ ಎಂದು ಕರೆಯಲಾಗುತ್ತಿತ್ತು. ಇವರು ಬಾಲ್ಯದಲ್ಲಿ ತಮಿಳುನಾಡಿನ ಮಧುರೈನ ಲಕ್ಷ್ಮೀ ನರಸಿಂಹಾಚಾರವರ ಬಳಿ ಪ್ರಾಥಮಿಕ ಶಿಕ್ಷಣವನ್ನು ಹದಿನಾಲ್ಕು ಹದಿನಾರು ನೂರ ಹದಿನಾಲ್ಕರಲ್ಲಿ ಮುಗಿಸಿದರು. ನಂತರ ಸರಸ್ವತಿ ಬಾಯಿಯವರ ಜೊತೆ ಇವರ ವಿವಾಹವಾಯಿತು. ವಿವಾಹದ ನಂತರವೂ ಕೂಡ ಉನ್ನತ ಶಿಕ್ಷಣಕ್ಕಾಗಿ ಕುಂಭಕೋಣಂನಲ್ಲಿರುವ ಶ್ರೀ ಸುಧೀಂದ್ರ ತೀರ್ಥರ ಬಳಿ ಶಿಷ್ಯರಾಗಿ ಸೇರುತ್ತಾರೆ. ಕೆಲವೇ ಕೆಲವು ವರ್ಷಗಳಲ್ಲಿ ಎಲ್ಲ ವೇದೋಪನಿಷತ್ತುಗಳನ್ನು ಕಲಿತು ತನಗಿಂತ ಹಿರಿಯರನ್ನು ಮತ್ತು ಮಠಾಧೀಶರುಗಳನ್ನು ಸಹ ವಾಗ್ವಾದದಲ್ಲಿ ಸೋಲಿಸುತ್ತಾರೆ. ಸಂಸ್ಕೃತ ಮತ್ತು ವೈದ್ಯಕೀಯ ಶಾಸ್ತ್ರದಲ್ಲಿ ಪರಿಣಿತರಾಗಿ ಇತರರಿಗೆ ಬೋಧಿಸಲು ಪ್ರಾರಂಭಿಸುತ್ತಾರೆ. ಇದಲ್ಲದೆ ಸಂಗೀತದಲ್ಲಿಯೂ ಸಹ ಇವರಿಗೆ ಒಳ್ಳೆಯ ಜ್ಞಾನ ಇರುತ್ತದೆ. ಇವರ ಕಾಲದಲ್ಲಿ ಅವರು ಶ್ರೇಷ್ಠವಾದ ಗಾಯಕರು ಸಹ ಆಗಿರುತ್ತಾರೆ. ಶ್ರೀಮಾನ್ ನ್ಯಾಯಸುಧಾ ಪರಿಮಳ ಎಂಬ ಗ್ರಂಥವನ್ನು ಸಹ ಇವರು ರಚಿಸುತ್ತಾರೆ. ಇವರಿಗೆ ಭಟ್ಟಾಚಾರ್ಯ ಎಂಬ ಬಿರುದಿತ್ತು. ಹಾಗೂ ಇವರಿಗೆ ಲಕ್ಷ್ಮೀನಾರಾಯಣ ಎಂಬ ಪುತ್ರರು ಸಹ ಜನಿಸಿದರು. ಶ್ರೀ ಸರಸ್ವತಿ ಬಾಯಿ ಹಾಗೂ ವೆಂಕಣ್ಣ ಭಟ್ಟರು. ವೆಂಕಣ್ಣ ಭಟ್ಟರೆಂದರೆ ರಾಘವೇಂದ್ರ ಸ್ವಾಮಿಯವರ ಒಂದು ಮೂಲ ಹೆಸರು. ಅವರಿಗೆ ಲಕ್ಷ್ಮೀನಾರಾಯಣ ಎಂಬ ಪುತ್ರ ಜನಿಸುತ್ತಾರೆ. ನಂತರ ಸುಧೀಂದ್ರ ತೀರ್ಥರಿಗೆ ವಯಸ್ಸಾಗುತ್ತಾ ಬರುತ್ತದೆ. ಆಗ ಮಠಕ್ಕೆ ಉತ್ತರಾಧಿಕಾರಿಯನ್ನು ನೇಮಿಸುವ ಜವಾಬ್ದಾರಿಯೂ ಬರುತ್ತದೆ. ಆಗ ಅವರ ದೃಷ್ಟಿ ವೆಂಕಣ್ಣ ಭಟ್ಟರ ಮೇಲೆ ಬೀಳುತ್ತದೆ. ಆದರೆ ವೆಂಕಣ್ಣ ಭಟ್ಟರು ಮೊದಲು ನಿರಾಕರಿಸುತ್ತಾರೆ. ಹಾಗೂ ನಂತರ ಸರಸ್ವತಿ ಬಾಯಿಯವರಿಗೆ ತಿಳಿಯದಂತೆ ವೆಂಕಣ್ಣ ಭಟ್ಟರನ್ನು ತಂಜಾವೂರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಸನ್ಯಾಸಿ ದೀಕ್ಷೆಯನ್ನು ಕೊಡಿಸುತ್ತಾರೆ. ಅದರ ಬಳಿಕ ವೆಂಕಣ್ಣ ಭಟ್ಟರು ಮಠದಲ್ಲೇ ವಾಸವಾಗಿರುತ್ತಾರೆ.
ನಂತರ ಆರ್ಥಿಕ ಸಂಕಷ್ಟಗಳನ್ನು ಎದುರಿಸಲಾಗದೆ ಸರಸ್ವತಿ ಬಾಯಿಯವರು ಬಾವಿಗೆ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾರೆ. ಅದರ ನಂತರ ತಂಜಾವೂರು ರಾಜನಾದ ರಘುನಾಥ ನಾಯಕರ ಆಧಿಪತ್ಯದಲ್ಲಿ ಕ್ರಿಸ್ತಶಕ ಹದಿನಾರುನೂರ ಇಪ್ಪತ್ತಾರರ ಫಾಲ್ಗುಣಿ ಶುದ್ಧ ವಿಜಯ ದಿನದಂದು ಮಧ್ವಪೀಠ ಸಂಪ್ರದಾಯದ ಪ್ರಕಾರ ಸನ್ಯಾಸ ಸನ್ಯಾಸಾಶ್ರಮ ಸ್ವೀಕರಿಸುತ್ತಾರೆ. ಅದೇ ಸಮಯದಲ್ಲಿ ಶ್ರೀ ಸುಧೀಂದ್ರ ತೀರ್ಥರು ವೆಂಕಣ್ಣ ಭಟ್ಟರಿಗೆ ಶ್ರೀ ರಾಘವೇಂದ್ರ ಯೋಗಿ ಎಂಬ ನಾಮಕರಣವನ್ನು ಮಾಡುತ್ತಾರೆ. ಅಂದಿನಿಂದ ವೆಂಕಣ್ಣ ಭಟ್ಟರು ಶ್ರೀ ರಾಘವೇಂದ್ರರಂತೆ ಪ್ರಸಿದ್ಧಿಯನ್ನು ಪಡೆಯುತ್ತಾರೆ. ಇವರು ಮಂತ್ರಾಲಯದಲ್ಲಿ ಮಠವನ್ನು ಸಹ ಸ್ಥಾಪಿಸುತ್ತಾರೆ. ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತೊಂದರಲ್ಲಿ ವಿರೋಧಿನಾಮ ಸಂವತ್ಸರದ ಶ್ರಾವಣ ಬಹುಳ ಗುರುವಾರದಂದು ಸೂರ್ಯೋದಯಕ್ಕೂ ಮುಂಚೆ ತನ್ನ ಶಿಷ್ಯರೊಂದಿಗೆ ಎಂಟುನೂರು ವರ್ಷಗಳು ಜೀವಂತವಾಗಿಯೇ ಇರುವುದಾಗಿ ಹೇಳಿ ಮಂತ್ರಾಲಯದಲ್ಲಿರುವ ಬೃಂದಾವನದಲ್ಲಿ ಸಜೀವ ಸಮಾಧಿಯಾಗುತ್ತಾರೆ. ರಾಘವೇಂದ್ರ ಸ್ವಾಮಿಗಳು ಹಿಂದೂ ಮತ ದ್ವೈತ ಸಮುದಾಯಕ್ಕೆ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಮುಖರಾದ ಗುರುಗಳು. ಇವರು ವೈಷ್ಣವ ಸಿದ್ಧಾಂತವನ್ನು ಅನುಸರಿಸುತ್ತಿದ್ದರು. ಇವರನ್ನು ಪ್ರಹ್ಲಾದನ ಅವತಾರ ಎಂದು ಸಹ ನಂಬಲಾಗುತ್ತಿತ್ತು. ಇವರು ಶ್ರೀರಾಮ ಮತ್ತು ಪಂಚಮುಖ ಆಂಜನೇಯ ಸ್ವಾಮಿಯವರ ಭಕ್ತರು. ಈಗ ನಾವು ಮಂತ್ರ ಮಂತ್ರಾಲಯದ ಒಂದು ಬೃಂದಾವನದ ಒಳಕ್ಕೆ ಹೋಗುತ್ತಿದ್ದೇವೆ. ಮೊದಲು ಒಂದು ಬೃಂದಾವನದ ದರ್ಶನ ಮಾಡಿಕೊಳ್ಳೋಣ. ಇಷ್ಟ ಆಗಿತ್ತು ಗುರು ರಾಘವೇಂದ್ರ ಒಂದು ಇತಿಹಾಸ. ಅವರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಕಲಿಯುಗದ ದೈವ ಅಲ್ವಾ, ಕಲಿಯುಗದ ಕಾಮಧೇನು ಅಂತಾನೆ ಕರೀತಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರು. ಯಾಕಂದರೆ ನಮಗೆ ಬೇಡಿದ್ದನ್ನು ನೀಡುವ ಏಕೈಕ ಕಲಿಯುಗದ ದೇವರು ಶ್ರೀ ರಾಘವೇಂದ್ರ ಸ್ವಾಮಿಯವರು. ಅವರು ಎಂಟುನೂರು ವರ್ಷಗಳ ಕಾಲ ಜೀವಂತವಾಗಿರುತ್ತೆ ಅಂತ ಹೇಳಿದ್ರಲ್ಲ, ಸೊ ಇನ್ನೂ ಅವರು ಜೀವಂತವಾಗಿ ಇದ್ದಾರೆ. ಅವರ ಒಂದು ಅವರ ಒಂದು ದೈವದತ್ತವಾದ ಒಂದು ದೈವದತ್ತವಾದ ಒಂದು ಆತ್ಮವು ನಮ್ಮೊಂದಿಗೆ ಇನ್ನೂ ಇದೆ. ಅವರ ಆಶೀರ್ವಾದವು ನಮ್ಮ ಜೊತೆ ಇದೆ. ನಾನು ಮೊದಲು ಬಂದು ಇಲ್ಲಿ ಒಂದೆರಡು ಪ್ರದಕ್ಷಿಣೆಯನ್ನು ಹಾಕಿದೆ. ಯಾವಾಗಲೂ ನಾನು ಮಠಕ್ಕೆ ಬಂದಾಗ ಮೊದಲು ಪ್ರದಕ್ಷಿಣೆಯನ್ನು ಹಾಕ್ತೀನಿ, ನಂತರ ದರ್ಶನವನ್ನು ಮಾಡ್ತೀನಿ ಒಳಗಡೆ ಹೋಗಿ. ನನ್ನ ಪುಣ್ಯ ಎಂಬಂತೆ ನಾನು ಬಂದ ಬಂದ ಒಂದು ಸಮಯದಲ್ಲಿ ಶ್ರೀ ಸುಬುಧೀಂದ್ರ ತೀರ್ಥರ ಒಂದು ತುಲಾಭಾರ ಕಾರ್ಯಕ್ರಮವೂ ಸಹ ನಡೆಯುತ್ತಿತ್ತು. ನಾನು ಅದರ ವಿಡಿಯೋವನ್ನು ಸಹ ಮಾಡ್ತೇನೆ.
ನಾವೀಗ ನೋಡ್ತಾ ಇರುವುದು ಬೃಂದಾವನದ ಹೊರನೋಟ. ಬೃಂದಾವನವು ಹೊರಗಡೆ ಹೀಗಿದೆ. ಸುತ್ತಲೂ ಗೋಡೆಯನ್ನು ಕಟ್ಟಿದ್ದಾರೆ. ಮೇಲೆ ಆ, ಮಳೆ ಬಿಸಿಲು ಬೀಳದಂತೆ ಅಲ್ಲಿಯೂ ಸಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಂದಂತಸ್ತಿನ ಕಟ್ಟಡ ಇದು. ಮಠದ ಒಂದು ಒಂದಸ್ ಒಂದಂತಸ್ತಿನ ಕಟ್ಟಡ, ಬೃಂದಾವನದ ಒಂದು ಹೊರ ಹೊರ ಕಟ್ಟಡ. ಹಾಗೂ ಇದು ಬೃಂದಾವನ ಮಧ್ಯದಲ್ಲಿರುವುದು. ಇಲ್ಲಿ ಕೆಲವು ಪುಸ್ತಕಗಳು ಹಾಗೂ ಇತರೆ ಸಾಮಗ್ರಿ, ಪೂಜಾ ಸಾಮಗ್ರಿಗಳು ಸಹ ದೊರೆಯುತ್ತವೆ ಒಳಗಡೆ. ಇದು ಬೃಂದಾವನದ ಒಳಗಡೆ ಇರುವ ನೋಟ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಭಕ್ತರು ಬಂದಿದ್ದಾರೆ ಅಂತ. ಭಕ್ತ ಜನಸಾಗರವೇ ಬರುತ್ತದೆ ಮಂತ್ರಾಲಯಕ್ಕೆ. ಪ್ರತಿದಿನವೂ ಒಂದು ಹಬ್ಬದಂತೆಯೇ ಇಲ್ಲಿ ಕಾಣಸಿಗುತ್ತದೆ ಮಂತ್ರಾಲಯವು. ಕಾರ್ಯಕ್ರಮಕ್ಕೆ ಬಂದ ಜನಗಳು ಕೂತಿರುವುದು ಫ್ರೆಂಡ್ಸ್.
ಸೇವಾರೂಪವಾಗಿ ಮಾಡಿದಂತಹ ಕೆಲಸಗಳ ಒತ್ತಡದಲ್ಲಿ ಇಷ್ಟೊಂದು ಹೇಳಿದಾಗ
ಶ್ರೀ ಸುಬುಧೇಂದ್ರ ತೀರ್ಥರ ಒಂದು ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ. ಅದರ ಬಗ್ಗೆ ಅವರು ಮಾತನಾಡ್ತಿರುವುದು.
ಎಷ್ಟಿದೆ ಅಷ್ಟು ಪಾಪಗಳನ್ನು ನಾವು ಮಾಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಪಾಪ ಮಾಡೋದಿಲ್ಲ ಅನ್ನೋದ್ರಲ್ಲಿ ತಾತ್ಪರ್ಯವಲ್ಲ, ಭಗವನ್ನಾಮ
ಈಗ ನೋಡ್ತಾ ಇದ್ದೀರಲ್ಲ, ನಾವು ಬೃಂದಾವನದ ಒಳಕ್ಕೆ ಬಂದಿದ್ದೀವಿ. ರಾಯರ ಒಂದು ದರ್ಶನ ಪಡಿಬೇಕಾದ್ರೆ ಪುರುಷರು ಅಂಗಿ ಮತ್ತು ಬನಿಯನನ್ನು ಕಳಚಿ ಇಡಬೇಕು. ಮಹಿಳೆಯರು ಸಾಂಪ್ರದಾಯಿಕ ವಸ್ತ್ರಗಳಲ್ಲಿ ಬರಬೇಕು. ವಾದಿರಾಜರ ಒಂದು ಬೃಂದಾವನ ನೋಡಿದ್ದೀವಿ. ಆದರೆ ರಾಘವೇಂದ್ರ ಸ್ವಾಮಿಯವರ ಬೃಂದಾವನದ ವಿಡಿಯೋ ತೆಗೆಯಲಿಕ್ಕೆ ಅನುಮತಿ ನೀಡಲಿಲ್ಲ. ಹಾಗಾಗಿ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಒಳಗಡೆ ಬೃಂದಾವನದ ಒಳಗಡೆ ವಿಡಿಯೋವನ್ನು ಮಾಡಿದ್ದೇನೆ. ನೋಡ್ತಿದ್ದೀರಲ್ಲ ಎಷ್ಟು ಸೊಗಸಾಗಿ ಹಾಡ್ತಿದ್ದಾರೆ. ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ, ಹಾಗೆ ಸಂಗೀತ ಒಂದು ಕಾರ್ಯಕ್ರಮ ಸಹ ನಡೀತಾ ಇದೆ.
ಸ್ವಲ್ಪ ಹೊತ್ತು ಹಾಡನ್ನು ಕೇಳ್ತಾ ಮೈ ಮರೆತಿದ್ದೆ ಫ್ರೆಂಡ್ಸ್ ನಾನು. ಅವರು ಹಾಡುತ್ತಾ ಭಕ್ತಿ ಭಕ್ತರ ಭಕ್ತರಿಗೂ ಸಹ ಹಾಡಲಿಕ್ಕೆ ಹೇಳಿದ್ದಾರೆ, ಅವರು ಹಾಡ್ತಿದ್ದಾರೆ. ಈ ಕಡೆ ತುಲಾಭಾರ ಕಾರ್ಯಕ್ರಮವೂ ಸಹ ಚೆನ್ನಾಗಿ ನಡೀತಾ ಇದೆ.
ಕರುಣ ಸಾಗರ
ನೋಡ್ತಿದ್ರಲ್ಲ, ಅವರೇ ಶ್ರೀ ಸುಬುಧೇಂದ್ರ ತೀರ್ಥರು.
ಕರುಣ ಸಾಗರ ಎಂದು ಚರಣವ ನಂಬಿದೆ.
ಕರುಣ ಸಾಗರ ಎಂದು ಚರಣವ ನಂಬಿದೆ.
ಶರಣನ ಮರೆಯುವುದು ತರವೇನೋ,
ಶರಣರ ಮರೆಯುವುದು
ತರವೇನೋ ಗುರುರಾಜ ಭೌಮ, ಗುರುರಾಜ
ಗುರು ಸಾರ್ವಭೌಮ.
ನಿನ್ನಲ್ಲಿ ಹರಿದಯ ಉನ್ನತವಿರಲಿನ್ನು,
ನಿನ್ನಲ್ಲಿ ಹರಿದಯ ಉನ್ನತವಿರಲಿನ್ನು.
ಎನ್ನಲ್ಲಿ ನಿನದಯ ಇರಲಯ್ಯ,
ಎನ್ನಲ್ಲಿ ನಿನದಯ ಇರಲಯ್ಯ.
ಗುರುರಾಜ ಗುರು ಸಾರ್ವಭೌಮ,
ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ವ್ಯವಸ್ಥಿತವಾಗಿ ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ. ಈ ಕಡೆ ಗಾಯನ ಕಾರ್ಯಕ್ರಮವೂ ಸಹ ನಡೀತಿದೆ.
ದಾತ ಗುರು
ಅಲ್ಲಲ್ಲಿ ಟಿವಿಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬೃಹದಾಕಾರ ಒಂದು ಟಿವಿ ವ್ಯವಸ್ಥೆ ಇದೆ ಇಲ್ಲಿ.
ಗುರು ಜಗನ್ನಾಥ ವಿಠಲ
ದೂರದಿಂದಲೂ ಸಹ ನಾವು ತುಲಾಭಾರ ಕಾರ್ಯಕ್ರಮವನ್ನು ಸ್ಪಷ್ಟವಾಗಿ ವೀಕ್ಷಿಸಬಹುದು.
ದಾತ ಗುರು ಜಗನ್ನಾಥ ವಿಠಲ.
ಈಗ ನಾವು ನೋಡ್ತಾ ಇರೋದು ಭಕ್ತರು ಮಠಕ್ಕೆ ನೀಡಿದ ಒಂದು ದಾನಗಳು. ನೋಡ್ತಿದ್ದೀರಲ್ಲ, ಉಡುಗೊರೆಗಳ ಕಾಣಿಕೆಯಾಗಿ ಏನೇನು ನೀಡಿದ್ದಾರೆ ಅಂತ. ಇಲ್ಲೊಂದು ಶ್ರೀರಾಮನ ಒಂದು ಮೂರ್ತಿ ಹಾಗೂ ಶ್ರೀಕೃಷ್ಣನ ಮೂರ್ತಿ ಹಾಗೂ ಬೆಳ್ಳಿಯ ಒಂದು ಕುರ್ಚಿಗಳು, ಆಸನಗಳು, ಪಲ್ಲಕ್ಕಿ, ರಾಘವೇಂದ್ರ ಅವರ ಸ್ವಾಮಿಯವರ ಪಲ್ಲಕ್ಕಿ ಹಾಗೂ ಸ್ವಾಮಿಯವರ ಬಂಗಾರದ ವರ್ಣದ ಬಣ್ ವರ್ಣಚಿತ್ರ ಹಾಗೂ ಇತರೆ ಲೋಹದ ಒಂದು ಕೆತ್ತನೆಗಳು.
ಬಂಗಾರದ ಲೇಪನ ವರ್ಣಚಿತ್ರವದು. ಇದು ಆನೆಗೆ ಹಾಕ್ತ ಸೊಂಡಿಲಿಗೆ ಹಾಕ್ತಕ್ಕಂಥ ಅಲಂಕಾರದ ಒಂದು ವಸ್ತು. ಎರಡು ಕಹಳೆಗಳು ಹಾಗೂ ಒಂದು ವೀಣೆ, ಶಾಲು, ಬೆಳ್ಳಿಯ ಒಂದು ಪೀಠ, ತೊಟ್ಟಿಲು ಇತ್ಯಾದಿಗಳನ್ನು ಭಕ್ತರಿಂದ ಕಾಣಿಕೆಯಾಗಿ ನೀಡಿದ್ದಾರೆ ಮಠಕ್ಕೆ. ಶ್ರೀ ರಾಘವೇಂದ್ರರ ಒಂದು ಪ್ರತಿಮೆ. ಇದು ಶ್ರೀ ಮಠದ ಒಂದು ನಕಾಶೆ. ಬಲಗಡೆಯಲ್ಲಿರುವುದು ಶ್ರೀಮಠ, ಮಂತ್ರಾಲಯದ ಒಂದು ಬೃಂದಾವನ ಮಠ. ಮಠದ ಮುಂದೆ ಹಾಗೂ ಆಜು ಅಕ್ಕಪಕ್ಕ ಮಠಕ್ಕೆ ಸಂಬಂಧಿಸಿದ ಒಂದು ಸ್ಥಳಗಳು, ಕಟ್ಟಡಗಳಿವೆ. ಅದರ ನಕಾಶೆ ಇದು. ಅಂದರೆ ಮಂತ್ರಾಲಯ ಇನ್ನೂ ಅಭಿವೃದ್ಧಿ ಆಗುತ್ತದೆ ಎಂಬ ಒಂದು ಸೂಚನೆ ಇದು, ಅಭಿವೃದ್ಧಿಯ ಒಂದು ನಕಾಶೆ. ಇದು ಮಠದ ಒಂದು ನಕಾಶೆ ಪಕ್ಕದಲ್ಲಿ. ಈಗ ನಾವು ನೋಡ್ತಾ ಇರೋದು ತುಂಗಭದ್ರಾ ನದಿ, ಗಂಗಾ ಮಾತೆ. ಇದರ ಪೂಜೆಯು ಸಹ ಇಲ್ಲಿ ನಡೆಯುತ್ತದೆ. ದೀಪವನ್ನು ಸಹ ಬೆಳಗಿಸುತ್ತಾರೆ. ಇಲ್ಲಿ ಭಕ್ತರೆಲ್ಲರೂ ಸ್ನಾನಾದಿ ಕರ್ಮಗಳನ್ನು ಈಡೇ ನೆರವೇರಿಸಿಕೊಳ್ಳುತ್ತಾರೆ ತುಂಗಭದ್ರಾ ನದಿ ನೀರಲ್ಲಿ. ಇಲ್ಲಿ ಅಕ್ಕಪಕ್ಕದಲ್ಲಿ ಹೋಟೆಲ್, ತಿನಿಸು ತಿಂಡಿಗಳ ವ್ಯವಸ್ಥೆ ಸಹ ಇದೆ. ಉಳಿಯಲು ರೂಮಿನ ವ್ಯವಸ್ಥೆಗಳು ಸಹ ಇದ್ದಾವೆ. ಆದರೆ ಗುರುವಾರದಂದು ಮಾತ್ರ ತುಂಬ ದುಬಾರಿಯಾಗಿರುತ್ತದೆ ರೂಮಿನ ಬಾಡಿಗೆಗಳು. ನೋಡ್ತಿದ್ದೀರಲ್ಲ ತುಂಗಭದ್ರಾ ನದಿ ಹೇಗೆ ಹರಿತಿದೆ ಎಂದು. ಡ್ಯಾಮ್ನ ಗೇಟ್ ಓಪನ್ ಮಾಡಿದಾರಲ್ಲ, ಹಾಗಾಗಿ ಈಗ ತುಂಬ ನೀರಿದ್ದು ಯಾವ ಭಕ್ತರನ್ನು ಸಹ ಒಳಗಡೆ ಬಿಡ್ತಾ ಇಲ್ಲ. ನದಿಗೆ ಇಳಿಯದಂತೆ ಹೊರಗಡೆ ಕೊಳವೆಯ ಮೂಲಕ ನೀರನ್ನು ಪೂರೈಸುತ್ತಿದ್ದಾರೆ ಸ್ನಾನಕ್ಕೆ. ಒಂದೆಡೆ ಪುರುಷರು, ಒಂದೆಡೆ ಮಹಿಳೆಯರು ಸ್ನಾನ ಮಾಡುತ್ತಿದ್ದಾರೆ. ತುಂಗಾ ನದಿ ತೀರದಲ್ಲಿನೇ ನಮ್ಮ ರಾಘವೇಂದ್ರ ಸ್ವಾಮಿಯವರ ಬೃಂದಾವನ ಮಠವಿರುವುದು. ನಾವೆಲ್ಲ ನೋಡಿ ಬರೋತ್ತಿಗೆ ಫ್ರೆಂಡ್ಸ್ ಮಳೆ ಬಂದಿತ್ತು. ನೋಡಿ ಹೇಗಿದೆ ದೃಶ್ಯ, ಭೂಲೋಕದ ಸ್ವರ್ಗದಂತೆಯೇ ಇದೆ ಅಲ್ವಾ? ಎಲ್ಲಿ ನೋಡಿದ್ರು ಬೆಳಕು, ವರ್ಣರಂಜಿತ ಚಿತ್ರಗಳು, ಇದರಲ್ಲಿ ಮಳೆ ತುಂಬ ಸೊಗಸಾಗಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್?
ನಾವು ಮೊಟ್ಟ ಮೊದಲು ನೋಡಬೇಕಾಗಿರುವುದು ಮಂಚಲಮ್ಮ ದೇವಸ್ಥಾನವನ್ನು. ಯಾಕಂದರೆ ಗುರು ರಾಘವೇಂದ್ರರು ಮಂತ್ರಾಲಯದಲ್ಲಿ ಮಠವನ್ನು ಸ್ಥಾಪನೆ ಮಾಡೋಕ್ಕಿಂತ ಮೊದಲು ಮಂಚಲಮ್ಮ ದೇವಿ ಅಂದರೆ ನಮ್ಮ ಮಂತ್ರಾಲಯದ ಒಂದು ಅಧಿದೇವತೆ, ಗ್ರಾಮದ ಅಧಿದೇವತೆ, ಇವರ ಒಂದು ಅನುಮತಿಯನ್ನು ಪಡೆದು ಮಠವನ್ನು ಸ್ಥಾಪಿಸಿರುತ್ತಾರೆ. ಹಾಗಾಗಿ ನಾವು ಮೊದಲು ಮಂಚಲಮ್ಮ ದೇವಿಯ ಒಂದು ದರ್ಶನವನ್ನು ಪಡೆಯಬೇಕು, ನಂತರ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನು ಪಡಿಬೇಕು.
ಹೇಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನನಗೆ ನಿಮ್ಮ ಸಪೋರ್ಟ್ನ ಅಗತ್ಯ ತುಂಬ ಇದೆ. ಹೇಗಿದೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಇನ್ನೊಂದು ಬೇರೆ ವಿಶೇಷವಾದ ಸ್ಥಳದೊಂದಿಗೆ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.